ನಮಸ್ಕಾರ.
ನಮಸ್ಕಾರ ಸರ್.
ದಿಲಾವರ್ ನದಾಫ್ ಅವರೇ.
ಹಾಂ ಸರ್.
ನಾವು ಕನೆಕ್ಟ್ ಇಂಡಿಯಾದಿಂದ ಬಂದಿದ್ದೀವಿ.
ಹಾಂ ಸರ್.
ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ.
ಹಾಂ ಸರ್.
ಯಾಕೆ ಸರ್ ಇಷ್ಟು ಸರ್ ಯಾಕೆ ಕೇಳಿ ಬರ್ತಾ ಇದೆ ನಿಮ್ಮದು?
ಇಲ್ಲ ಸರ್, ನಾವು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೇವೆ ಸರ್. ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೇವೆ ಸರ್ ನಾವು. ಅದರಿಂದ ಜನರು ನಮ್ಗೆ ಅಂದನಾಗ್ತಾರೆ, ನೀವು ಯಾಕೆ ZPಗೆ ಕೊಡಬಾರ್ದು ಅಂಥೇಳಿ ಇದು ಮಾಡಾಕ್ತಾರೆ ಸರ್. ಅದರ ಸಂಬಂಧ ನಾವು ಕೊಡ್ಬೇಕಂತ ವಿಚಾರ ಐತೆ ಸರ್.
ಸರ್, ಎಷ್ಟು ವರ್ಷದಿಂದ ಸೋಷಿಯಲ್ ವರ್ಕ್ ಮಾಡ್ತಾ ಬಂದಿರಿ?
20 ವರ್ಷದಿಂದ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೇನೆ ಸರ್.
20 ವರ್ಷದ ಸೋಷಿಯಲ್ ವರ್ಕ್ ಅನ್ನು ಮಾಡ್ತಾ ಬಂದಿರಿ.
ಹಾಂ ಸರ್.
ಈ 20 ವರ್ಷದಲ್ಲಿ ನಿಮಗೆ ತೃಪ್ತಿ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದು ಯಾವುದು ಈ ಮೊರಬ ZP ಭಾಗದಲ್ಲಿ?
ಈಗ ನಾವು ಸರ ನಮ್ಮ ನೀರಿಂದಾಗಲಿ ಸರ, ಗುಡಿ ಗುಂಡಾರದಾಗಲಿ, ಇದೇ ಇದೆ ಅಂತಲ್ಲ ಸರ, ಎಲ್ಲ ಕೆಲಸ ನಮ್ಮ ಶಾಸಕರಿಂದ ತರೋದ್ರಿಂದ ನಾವು ಮುಂಚೂಣಿಯಲ್ಲಿದ್ದೇವೆ ಸರ್.
ಸರ್, ಎಷ್ಟು ಜನರಿಗೆ ನಿಮ್ಮಿಂದ ಅನುಕೂಲ ಆಗಿದೆ, ಎಷ್ಟು ಜನರಿಗೆ ಅನನುಕೂಲ ಆಗಿದೆ?
ಎಷ್ಟು ಜನರಿಗೆ ಅನುಕೂಲ ಆಗೈತೆ ಸರ್. ಅವು ನನಗೆ ಅನುಕೂಲ ಆಗಿಲ್ಲ ಸರ್, ಜನರಿಗೋಸ್ಕರ ಸರ ನಮ್ದು.
ಏನೋ ಧ್ವನಿ ಇದ್ರು ಜನರಿಗೋಸ್ಕರ.
ಜನರಿಗೋಸ್ಕರ ಸರ್.
ಈಗೊಂದು ಅವಕಾಶ ಸಿಕ್ಕರೆ ಯಾವ ರೀತಿ ಕೆಲಸ ಮಾಡಬಹುದು?
ಒಮ್ಮೆ ಅವಕಾಶ ಸಿಕ್ಕರೆ ಸರ, ನಮ್ಮ ಮಾದರಿ ಕ್ಷೇತ್ರವನ್ನಾಗಿ ನೋಡಕ್ಕೆ ಬರ್ಬೇಕು ಸರ್. ಆ ಟೈಪ್ ಮಾಡ್ತೇನೆ ಸರ್.
ಮಾದರಿ ಕ್ಷೇತ್ರವಾಗಿ ಆಗ್ಬೇಕನ್ನುವಂತ ಕನಸು.
ಕನಸಿದೆ ಸರ್.
ಏನೇನು ಅಭಿವೃದ್ಧಿ ಆಗಬೇಕಾಗಿದೆ ನಿಮ್ಮ ಕ್ಷೇತ್ರದಲ್ಲಿ?
ನಮ್ಮಲ್ಲಿ ಶಾಲೆ ಬಂತು, ರೋಡ್ಗಳು, ರಸ್ತೆ ಇವೆಲ್ಲ, ಕುಡಿಯೋ ನೀರು ಸರ, ಇನ್ನೂ ಭಾಳ ಕೆಲಸ ಅದಾವೆ ಸರ. ಅವೆಲ್ಲ ಕೆಲಸಗಳು ಆಗ್ಬೇಕು ಸರ್.
Thank you. ಹಾಗಾದ್ರೆ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಕಾಂಗ್ರೆಸ್ನಿಂದ.
ಹೌದು ಸರ್.
ಓಕೆ, ನಮಸ್ತೆ.